ಕಳ್ಸಿ ಬಿಗ್ ಬಾಸ್ ನಾನು ಈಗ ಆಚೆ. ಇಲ್ಲ ಜಾನು, ನಾನು ಇರಲ್ಲ. No, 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 no.
ಸುಮ್ಮನೆ ಇರಿ.
ನಾನೇ ಹೋಗ್ತಾ ಇದ್ದೆ.
ಡೋರ್ ಓಪನ್ ಆಗ್ಬಿಡ್ಬೇಕಾಯ್ತು, ಚೆನ್ನಾಗಿರುತ್ತೆ.
ಇಲ್ಲಲ್ಲ,
ಓಪನ್ ಆಗ್ಬಿಟ್ಟಿದ್ರೆ ಏನಾದ್ರ
ಆ ಕೋಪಕ್ಕೆ ಹೋಗ್ಬಿಟ್ಟಿರೋದು ಆಚೆ.
ನಾನೇ ತಳ್ಳಿಬಿಡುವೆ ಆಚೆ ಹೋಗಿ.
ಹೋದ್ ವಾರ ಅಲ್ಲ, ಅದ್ರ ಹೋದ್ ವಾರ ಇಡೀ ಮನೆ ಸೇರ್ಕೊಂಡು ರಿಷಾಗ್ ರುಬ್ಬಿದ್ರು. ಹೋದ್ ವಾರ ಇಡೀ ಮನೆ ಸೇರ್ಕೊಂಡು ಧ್ರುವಂತ ರುಬ್ಬಿದ್ರು. ಆದ್ರೆ ಈ ವಾರ gilli ಮತ್ತೆ raghu ಸೇರ್ಕೊಂಡು ಇಡೀ ಮನೆ ರೇಂಜ್ ನಮ್ಮ ಅಶ್ವಿನಿ ಗೌಡ ಅವ್ರಿಗೆ ರುಬ್ತವ್ರೆ.
ಆಗ್ಲಿ ಬಿಡಿ.
ಕರೆಕ್ಟ್ ಆಗಿ ಉಸ್ತುವಾರಿ ಮಾಡು ಫಸ್ಟ್.
ನೀನ್ ಕರೆಕ್ಟ್ ಆಗಿ ಉಸ್ತುವಾರಿ ಮಾಡ ಮಾಮ.
ನೀನ್ ಯಾವನ ನೀನು ತಾನು ಅಂತ?
ಅವ್ನ್ Gilli G I L L I Gilli.
ಒಬ್ಬ ಕಾಮಿಡಿಯನ್ ಅಂತ ನೀನ್ ಏನ್ ಮಾಡಿದ್ರು ಓಕೆನಾ? ಒಬ್ಬರನ್ನ ತೇಜೋವಧಿ ಮಾಡೋದು ಎಷ್ಟು ಸರಿ?
ಅಕ್ಕ ಯಾಕೋ ಸತ್ಯ ಹರೀಶನ್ ಕೊನೆ ಮೊಮ್ಮಗಳು ತರ ಮಾತಾಡ್ತಾರಲ್ಲ, ಯಾಕಕ್ಕ ರಕ್ಷಿತನ್ ಬಟ್ಟೆ ಎಲ್ಲ ಎಸ್ಬಿಟ್ಟು ನೀನ್ ಎಲ್ಲಿಂದ ಬಂದಿದ್ದೆ ಅಂತ ಗೊತ್ತಾಗುತ್ತೆ ಅಂದಿದ್ದು, she is S ಅಂದಿದ್ದು ಎಲ್ಲ ಮರ್ತೋಗ್ಬಿಟ್ರಾ?
ನಮ್ಮನ್ನೊಬ್ರು ಅಷ್ಟು ಗೌರವ ತೋರ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದ್ ಸೆಕೆಂಡ್ ಇರ್ಬೇಕು ಅಂತ ಅನ್ಸಲ್ಲ.
ಈ ಅಕ್ಕಂಗ್ ಪ್ರತಿ ಸಲ ಓಟ್ ಹಾಕ್ಬಿಟ್ಟು ಉಳಿಸ್ತಾ ಇರೋದು ಯಾರು ಅಂತಾನೆ ಗೊತ್ತಾಯ್ತಿಲ್ವಲ್ಲ. ಅಲ್ಲ, ನಾನಂತೂ ಆಗ್ತಿಲ್ಲ, ನಂಗೆ ಗೊತ್ತಿರೋ ಎಷ್ಟೊಂದ್ ಜನ ಕೇಳಿದೀನಿ, ಅವರು ಆಗ್ತಾ ಇಲ್ಲ. ಅಕ್ಕನ್ ಪ್ರತಿ ಸಲ ಓಟ್ ಹಾಕ್ಬಿಟ್ಟು ಉಳಿಸ್ತಾ ಇರೋದು ಯಾರು?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಗೇಮಲ್ಲಿ ಗುರು ನಂಗೆ ನಿಯತ್ತಗಳಿದ್ದು ಬ್ಲೂ ಟೀಮ್ ಅಂತ ಅನಿಸ್ತು. ನಿಮ್ಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ.
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿಂಗಿಲ್ಲ. ನೀನ್ ಯಾರು?
ತಮ್ಮ ಇವಾಗ ತಾನೇ ರುಬ್ಬೋಗಿದ್ದ ಅಕ್ಕ ಸಮಾಧಾನ ಮಾಡ್ಕಂತಿದ್ರು, ಅಷ್ಟ್ ಬೇಗ ಅಣ್ಣ ಬಂದ್ಬಿಟ್ರು.
ಊಟ ಮಾಡಿ ಫಸ್ಟ್ ನೀವು.
ಸ್ವಾಭಿಮಾನನ್ ಕುಂತ್ಕೊಂಡು ತಿನ್ನಕ್ ಮನ್ಸ್ ಬರುತ್ತಾ? ನನಗ್ ನಾನೇ ಸ್ಟ್ಯಾಂಡ್ ತಗೋತೀನಿ.
ಓ, ಉಪವಾಸ ಸತ್ಯಾಗ್ರಹ. ಅಕ್ಕ ನಿಮ್ಗೆ ಹಿಂಗೆಲ್ಲ ಮಾಡ್ರೆ ನ್ಯಾಯ ಸಿಗಲ್ಲ. ನೀವು ನಮ್ ಬೀಜ ಅಂತ ಥೈಲ್ಯಾಂಡ್ ವರ್ಗೂ ಪಾದಯಾತ್ರೆ ಮಾಡಿ, ಅವಾಗ ನ್ಯಾಯ ಸಿಕ್ಕೇ ಸಿಗುತ್ತೆ.
ಕಳ್ಸಿ ಬಿಗ್ ಬಾಸ್ ನನ್ನ ಈಗಲೇ ಆಚೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈ ಸಲ ನಾಮಿನೇಟ್ ಆಗಿರೋದನ್ನೆಲ್ಲ ನೋಡಿದ್ರೆ ನನ್ ಪ್ರಕಾರ ಅಭಿಷೇಕ್ ಹೋಗ್ಬೋದು ಗುರು. ನಿಮ್ ಪ್ರಕಾರ ಯಾರು ಹೋಯ್ತಾರೆ ಅಂತ ಕೆಳಗಡೆ ಕಮೆಂಟ್ ಮಾಡಿ.
ಈ ತರ ಎಲ್ಲ ಎಡಿಟ್ ಮಾಡ್ತಿರಲ್ಲ, ನಿಮ್ಗೇನು ಮಾನ ಮರ್ಯಾದಿಲ್ವ ಅಂದ್ರೆ ಸ್ವಲ್ಪ ಏನು ಅನ್ಸಲ್ವಾ ನಿಮಗೆ? ಹಾ, ಅಭಿನ್ ಮಾತ್ರ ಎತ್ಕೊಂಡಿದ್ದಾರೆ, ಧನುನ್ ಒಂದ್ ಕಡೆ ಎತ್ಕೊಂಡಿದ್ರೆ ಏನ್ ಪ್ರಾಬ್ಲಮ್ ಆಗೋಯ್ತಿತ್ತು? ಹಾ,
ಏನಣ್ಣ, ಮನೆಗೆ ಹೋದ್ಮೇಲೆ ನಿಮ್ ನಿಮ್ಮ ಮಿಸ್ಸಸ್ ಅಕ್ಕ ಆಮ್ಲೆಟ್ ಮಾಡ್ಕೊಂಡ್ ಮೊಟ್ಟೆ ಬೇಯಿಸ್ತಾ ಇರ್ತಾರೆ. ಐದು ಮೊಟ್ಟೆ ಯಾರು ನಿಮಗೆ? ಒಬ್ಬೊಬ್ಬರು ಮೂರ್ ಮೂರೇ ಮೊಟ್ಟೆ ಬರ್ಬೇಕು. ಏನಿಡು ನಾನು ಸ್ವಿಮ್ಮಿಂಗ್ ಪೂಲ್ಗೆ ತರ್ತೀನಿ. ಆಮೇಲೆ ತಿರ್ಗಾ ಇಲ್ಲಿ ನೋಡಿ, ಸ್ನಾನ ಮಾಡಿ ಆಚೆಗೆ ಬರ್ತಾರೆ ನಿಮ್ಮ ಮಗ. ಮೈಕೆಲ್ಲಿ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲ್ಗೆ ತರ್ತೀನಿ ನೋಡಿ, ಹಂಗಾಗಿಲ್ಲ ಕೇಳು.
ಆಮೇಲೆ ಎದ್ದ ತಕ್ಷಣ ಮೈಕ್.
ಚಪಾತಿ ಮೂರೇ ಮೂರ್ ತಿನ್ಬೇಕು, ಒಂದ್ ಎಕ್ಸ್ಟ್ರಾ ಹಾಕಂಗಿಲ್ಲ ಚಪಾತಿಯ ಫುಲ್. ಅಣ್ಣ, ನಿಮ್ಮ ಮಿಸಸ್ ಅವ್ರ ಹೆಸರೇನು?
ಗ್ರೀಷ್ಮ.
ಗ್ರೀಷ್ಮ ಅವ್ರ ಅಂತಾನೆ ಕರಿಬೇಕು. ಅದ್ ಬರೀ ಏಕವಚನ ಬಿಡ್ತಾರೆ.
ಕೇಳಿ.
ನಾಯಿ ಒಡಿಯಕ್ ಬೇಕು ಒಂದು ಕೋಲು, ಬೆಳಿಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು, ತಲೆಯಲ್ಲಿಲ್ಲ ಒಂದೇ ಒಂದು ಕೂದಲು. ಒಂದು.
ಕಾವ್ಯ ಹಾಕಿದ್ದು ಯಾವುದು ಇಂಚು?
ಅದ ಮೂರ್ ಇಂಚು.
ಹಲೋ ಕಪ್ಪೆ, ಲೋಟ ತಾಂಡ್ಲಾ?
ಲೋಟ ತಗೊಂಡೆ.
ಕಪ್ಪೆ, ಅದೇ ಅವತ್ತು ಬಾರಲ್ಲಿ ಜಗಳ ಆದಾಗ ಮುಂದೆ ಎರಡಲ್ಲಿ ಉದ್ರೋ ಹೊಡೆದ್ನಲ್ಲ ನಿನ್ಗೆ, ಅವ್ನು ಇಲ್ಲೇ ಅವ್ನ್ ಕಂಡ್ಲಾ?
ಅಲ್ಲೇ ಅವನ?
ಹ್ಞೂ ಕಣ, ಇಲ್ಲೇ ಅವನೇ.
ಬರೋಣ ಈಗ, ನಾನು ಹೊಡೆಯನ?
ಓ ಬೇಡ ಬಿಡ್ಲಾ, ಫಸ್ಟೇ ಮುಂದಗಡೆ ಎರಡಲ್ಲೂ ಉದುರ್ಸವ್, ನೀನ್ ಮಿಕ್ತವು ಉದುರ್ಸ್ಬಿಟ್ಟವನು. ಏ ನೀನ್ ಬರೋ ಅಷ್ಟ್ರಲ್ಲಿ ಹೊಂಟೋಗ್ಬಿಡ್ತಾನ ಕಣ, ಮತ್ತೆ ಸಿಗಲ್ಲ.
ಅಯ್ಯೋ, ಗಾಡಿ ಎತ್ಕೊ ಬರಕ್ ಎಷ್ಟಾಯ್ತು ಹೇಳು, ಬರೋಣ ಅಂತ.
ಅವ್ನ ಅವನ್ ನಾನೇ ಹೊಡೆದ್ಬಿಟ್ಟಿರ್ತೀನಿ ಬಿಡ್ಲಾ ಕಪ್ಪೆ.
ನೀನ್ ಹೊಡಿಯಕ್ ಹೋಗ್ಬೇಡ, ಸುಮ್ಮನೆ ನೈಟ್ ನೈಸ್ ಮಾಡ್ ನೈಸ್ ಮಾಡ್ಕೊಂಡು ಕೂರ್ಸ್ಕೊಂಡಿರಲ್ಲಿ ಟೀ ಕೊಡಿಸ್ತೀನಿ, ಅದ್ ಕೊಡಿಸ್ತೀನಿ ಅಂತ ಸುಮ್ಮನೆ ಎಲ್ಲೂ ಕಳ್ಸ್ಬೇಡ.
ಸರಿ ಆಯ್ತು, ಟೀನು ಎರಡು ಬಿಸ್ಕೆಟ್ ಕೊಡ್ಸಿ ಕುಂಡ್ರಸಿರ್ತೀನಿ, ನೀನು ಶಶಿಭಾವ ಬರ್ರಿ ಬೇಗ.
ಅದ್ಬಾ ಶಶಿಭಾವ್, ನಾನು ಅಲ್ಲೇ ಬರ್ತೆ, ಇಲ್ಲ ನೀವೆಲ್ಲ.
ಎಲ್ಲ ಗಾಡಿ ಸೌಂಡ್ ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ, ಒಂಟಿದ್ಯಾ ಸುಳ್ಳು ಹೇಳ್ತಿದ್ಯಾ ಕಪ್ಪೆ.
ಗಾಡಿ ಸ್ಟಾರ್ಟ್ ಮಾಡಿಲ್ವಾ?
ನಿನ್ ನಂಬಕ್ಕಾಗಲ್ಲ, ಆರನ್ ಮಾಡು.
ಕೇಳ್ಸ್ಕೊಂಡ?
ಇಲ್ಲ, ಇನ್ನೊಂದ್ಸಲ ಮಾಡು.
ಹೋಗಿ ಯಾರ್ದಾದ್ರೂ ಶಾರ್ಟ್ ಆಗ್ತಾರಿ.
ಮಚ್ಚ ನೋಡು, ಅವ್ನ್ ಎಷ್ಟು ಶ್ರೀಮಂತ, ಟೀ ಕುಡಿಯಕ್ಕೂ ಟೈಮ್ ಇಲ್ಲದೆ ಕೈ ಅಲಾಡ್ಸ್ಕೊಂಡ್ ಫೋನಲ್ಲಿ ಮಾತಾಡ್ತವನೆ.
ಮಚ್ಚ, ಒಂದ್ ಹತ್ತು ರೂಪಾಯಿ ಇದ್ರೆ ಕಳ್ಸು, ಟೀ ಇಸ್ಕೊಂಡ್ಬಿಟ್ಟಿದೀನಿ, ಕಾಸಿಲ್ಲ.
ಶಿವಪ್ಪ ಕಾಯ ತಂದೆ.
ಸಿಂಹ.
ಊರ್ ಬಾಗ್ಲಾಗಿ ನಂದು
ಸಿಂಹ.
ಸಿಂಹ ಸಿಂಹ ಸಿಂಹಂದೆಲ್ಲ ತೊಲ್ಡಾಗಿ ಹೋಯ್ತೆ.
ನಮ್ಮನ್ಗೆ ಯಾಕೆ ಟೆನ್ಷನ್ ಬರುತ್ತೆ? ನೀನ್ ತಾಯಿನ ಉಸಿರಾಡಕ್ ಆಗ್ದಂಗ ಆಗೋಯ್ತು ನೀನು.
ಬಿಗ್ ಬಾಸ್, ನಾನು ಹೇಳ್ತಾ ಇದ್ದೀನಿ, ಅಶ್ವಿನಿ ಅವರು ಹೋಯ್ತಾರ ನೋಡುವ. ಡೋರ್ ಓಪನ್ ಮಾಡಿ. ಡೋರ್, ಅಶ್ವಿನಿ ಅವರೇ, ಡೋರ್ ಓಪನ್ ಆಗಿದೆ, ಹೊರಡಿ. ಅಣ್ಣ, ಎಲ್ಲೋ ಒಂದ್ ಕಡೆ ನಾನು ಇವಾಗ ಮನಸ್ಸು ಚೇಂಜ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ನಾನು ಹೋಯ್ತೀನಿ ಅಂದ ತಕ್ಷಣ ನಾನು ಹೋಗಕ್ಕಾಗಲ್ಲ, ಇರ್ತೀನಿ ಅಂದ ತಕ್ಷಣ ನಾನು ಇರಕ್ಕಾಗಲ್ಲ. ಅದನ್ನ ಜನ ತೀರ್ಮಾನ ಮಾಡ್ತಾರೆ.
ಛೇ, ಇವಾಗಲೇ ಸಿಗ್ನಲ್ ಬೀಳ್ಬೇಕಾ? ಛೇ. Love is life but lover is not life. Correct ಅಣ್ಣ, ಕರೆಕ್ಟ್. ಲವ್ ಮಾಡ್ದವ್ರೆಲ್ಲ ಮದ್ವೆ ಆಗ್ಬಿಟ್ರೆ ಬ್ರೇಕಪ್ ಅನ್ನೋ ಕಾನ್ಸೆಪ್ಟೇ ಇರ್ತದೆ. ಕರೆಕ್ಟ್. ಇಲ್ಲೊಂದು, ಮಚ್ಚಲ್ಲಿ ಬಿದ್ರೆ ಒಂದೇ ಏಟು, ಲವ್ ಅಲ್ಲಿ ಬಿದ್ರೆ ಬದುಕೋದೇ ಡೌಟ್.
ಆಹಾ, ಎಂತ ಲೈನ್! ಹೆಂಡತಿ ನಂದಾದೀಪ, ಪ್ರೇಯಸಿ ವಿದ್ಯುತ್ ದೀಪ, ನೀರಲ್ಲಿ ಮೀನು, ಹೃದಯದಲ್ಲಿ ನೀನು.
ಅಕ್ಕ, ನಾಷ್ಟ ಏನ್ ಮಾಡಿ?
ಎಲ್ಲಿದ್ಯಾ?
ಅಂಗಡಿಲಿ ಇದೀನಿ, ಯಾಕ್ಲಾ?
ನನ್ನ ಅಕ್ಕನ ಹೆಸರು ಕಾಯದ.
ಯಾರಾಗ ನಕ್ಕನ ಅಂತ ಇದ್ಯಾ? ಅದೇ ಅಲ್ಲಿ ಮಧ್ಯದಲ್ಲಿ ಗ್ಯಾಪ್ ಐತಲ್ಲ, ಟ್ರೈನ್ ತುರಿಸ್ಬಿಡ್ತೀನಿ.
ಪುಡ್ಕೋಸಿ ಬಿಯರ್ಗೆ.
ಬಿಯರ್ಗೆ ಸೈಡ್ಸ್ ಅಂತಂದಿದ್ಯಾ? ಆಯ್ತು.
ಸೈಡ್ಸ್ ನೋಡಿಲ್ಲ, ಸೈಡ್ಸ್ ಏನಂತ ಬರ್ಬೇಕು, ರೊಕ್ಕ ಅಂತ ನಾವು ಕುಡ್ಕೊ ಹೋಗ್ಬೇಕು.
ರೊಕ್ಕ ಅಂತ ಕುಡ್ಕೊಂಡ್ ಹೋಗ್ಬಿಡ್ತಾರೆ. ಕುಡಿಯೋ ಒಂದ್ ಬಿಯರಿಗೆ ತಲ್ ತಲೆಗೆ ದೆಂಗ್ತಾ ಇರ್ತೆ, ಸುಮ್ನಿರೋ ಕಪ್ಪೆ.
ಇನ್ನು ಬಾ ಬೇಗ, ಟೈಮ್ ಇಲ್ಲ.
ಸರಿ, ಬಂದೆ ನೋಡು.
ಏ, ಹಿಂಗ್ ಇಷ್ಟೊಂದ್ ಕಾಯಿಸ್ಬಾರ್ದು, ಬೇಗ ಬಾ.
ಅಯ್ಯೋ, ಬಂದೇ ಇರ್ಲಾ ಅಲ್ಲಿಲ್ದೋನೆ.
ಗೈಸ್, ಫಸ್ಟ್ ಈ ವಿಡಿಯೋ ನೋಡ್ರಿ, ಆಮೇಲೆ ಇದ್ರ ಫನಿ ಕಮೆಂಟ್ಸ್ ಹೋಗೋಣ. Let's go.
ಓಯ್, ನೀನ್ ಎಷ್ಟು ಸಂಪಾದಿಸ್ತೀಯಾ?
ನಾಲ್ಕರಿಂದ ಐದ್ ಸಾವಿರ.
ಸಾರಿ, ನೀನ್ ನನ್ನ ಸ್ಟೇಟಸ್ಗೆ ಸರಿ ಹೋಗಲ್ಲ.
Okay, it's okay.
ಆ ಐದ್ ಸಾವಿರ ತಿಂಗಳಿಗ?
ಅಲ್ಲ, ಒಂದ್ ದಿವಸಕ್ಕೆ.
ಒಂದು ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ನಿಮ್ಮಪ್ಪ ಕೊಡ್ತಾನ ಬೋಸಡಿಕೆ. ಚಪ್ರಿ. ಮೊದಲೇ ಜಳಕ ಮಾಡು. ಅಣ್ಣ, ಅಂಗಿ ಸಣ್ಣದಾಗೈತಿ.
ಏ ನಾಯಿ.
ಏನೇ?
ನೀನ್ ನನ್ನ ಹೆಸರು ಏನಂತ ಸೇವ್ ಮಾಡಿದ್ಯಾ?
ಚಿನ್ನು.
ಮತ್ತೆ ನಿನ್ ಹುಡ್ಗಿ ಹೆಸರು?
ಚಿನ್ನಿ.
ಅವಳ ಹೆಸರನ್ನು ಚೇಂಜ್ ಮಾಡಿ, ನಾನು ನನ್ನ ಹೆಸರನ್ನು ಚೇಂಜ್ ಮಾಡು. ಒಂದ್ ಅವರಿಂದ ಅವಳು ಅನ್ಕೊಂಡು ನನ್ಗೆ ಮೆಸೇಜ್ ಮಾಡ್ತಾ ಇದ್ದೆ ಅವಾಗಿಂದ.